ಖಂಡಿತ, ಈ ಗಾದೆ ಮಾತಿನ ಅರ್ಥ ಮತ್ತು ವಿಸ್ತರಣೆಯನ್ನು ವಿವರಿಸುತ್ತೇನೆ. ಗಾದೆ ಮಾತು: ತಾಗದೆ ಬಾಗದು, ಬಿಸಿಯಾಗದೆ ಬೆಣ್ಣೆ ಕರಗದು. ಅರ್ಥ, ಲಿಟರಲ್ ಮೀನಿಂಗ್. ಈ ಗಾದೆ ಮಾತು ಎರಡು ಸರಳವಾದ ಪ್ರಾಪಂಚಿಕ ಸತ್ಯಗಳನ್ನು ಹೇಳುತ್ತದೆ. ಒಂದು, ತಾಗದೆ ಬಾಗದು, ಯಾವುದಕ್ಕಾದರೂ ಸಂಪರ್ಕ, ಟಚ್ ಅಥವಾ ಒತ್ತಡ, ಫೋರ್ಸ್ ನೀಡದೆ ಅದು ಬಾಗುವುದಿಲ್ಲ, ಬೆಂಡ್. ಉದಾಹರಣೆಗೆ, ಒಂದು ಕೋಲನ್ನು ಮುಟ್ಟದೆ ಅಥವಾ ಬಾಗಿಸಲು ಪ್ರಯತ್ನಿಸದೆ ಅದು ತಾನಾಗಿಯೇ ಬಾಗುವುದಿಲ್ಲ. ಎರಡು, ಬಿಸಿಯಾಗದೆ ಬೆಣ್ಣೆ ಕರಗದು, ಬೆಂಕಿ, ಹೀಟ್ ನೀಡದೆ ಬೆಣ್ಣೆ, ಬಟರ್ ಕರಗಿ ನೀರಾಗುವುದಿಲ್ಲ. ಇದರ ಸರಳವಾದ ನೇರ ಅರ್ಥವೇನೆಂದರೆ, ಯಾವುದೇ ಕೆಲಸ ಅಥವಾ ಬದಲಾವಣೆ ಆಗಬೇಕಾದರೆ ಅದಕ್ಕೆ ಸರಿಯಾದ ಪ್ರೇರಣೆ, ಕ್ಯಾಟಲಿಸ್ಟ್ ಅಥವಾ ಪ್ರಯತ್ನ, ಎಫರ್ಟ್ ಅಗತ್ಯವಿದೆ. ಕಾರ್ಯಕಾರಣ ಸಂಬಂಧ ಇಲ್ಲದೆ ಫಲಿತಾಂಶ ಸಿಗುವುದಿಲ್ಲ. ಸಂಪೂರ್ಣ ವಿಸ್ತರಣೆ ಮತ್ತು ತಾತ್ಪರ್ಯ, ಎಕ್ಸ್ಟೆನ್ಷನ್ ಅಂಡ್ ಇಂಪ್ಲಿಕೇಶನ್. ಈ ಗಾದೆ ಮಾತು ಜೀವನದ ಬಹುಮುಖ್ಯವಾದ ನೀತಿಯನ್ನು ಸಾರುತ್ತದೆ. ಇದರ ವಿಸ್ತೃತ ಅರ್ಥ ಈ ಕೆಳಗಿನಂತಿದೆ. ಒಂದು, ಪ್ರಯತ್ನವಿಲ್ಲದೆ ಫಲವಿಲ್ಲ. ಜೀವನದಲ್ಲಿ ಯಾವುದೇ ಗುರಿ ಸಾಧನೆಯಾಗಬೇಕಾದರೆ ಅಥವಾ ಯಾವುದೇ ಕಾರ್ಯವು ನೆರವೇರಬೇಕಾದರೆ ನಮ್ಮ ಪಾತ್ರ, ಎಫರ್ಟ್ ಅತ್ಯಗತ್ಯ. ಬೆಣ್ಣೆ ಕರಗಲು ಬಿಸಿ ಬೇಕಾದಂತೆ ಮನುಷ್ಯ ತನ್ನ ಗುರಿ ಸಾಧಿಸಲು ಶ್ರಮ, ನಿರಂತರ ಪ್ರಯತ್ನ ಮತ್ತು ಕ್ರಿಯಾಶೀಲತೆ ಬೇಕಾಗುತ್ತದೆ. ಸುಮ್ಮನೆ ಕುಳಿತರೆ ಫಲಿತಾಂಶ ತಾನಾಗಿಯೇ ಬರುವುದಿಲ್ಲ. ಉದಾಹರಣೆ, ಪರೀಕ್ಷೆಯಲ್ಲಿ ಪಾಸ್ ಆಗಲು ಓದಲೇಬೇಕು. ಬೆಳೆಯಲು ಬೀಜವನ್ನು ಬಿತ್ತಲೇಬೇಕು. ಎರಡು, ಸ್ಪಂದನೆಗೆ ಪ್ರಚೋದನೆ ಬೇಕು. ಒಬ್ಬ ವ್ಯಕ್ತಿ ಸರಿದಾರಿಗೆ ಬರಲು ಅಥವಾ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಲು ಬಾಹ್ಯ ಪ್ರಭಾವ, ಎಕ್ಸ್ಟರ್ನಲ್ ಇನ್ಫ್ಲೂಯೆನ್ಸ್ ಅಥವಾ ಒತ್ತಡ ಬೇಕಾಗುತ್ತದೆ. ಬಾಗದ ಒಂದು ವಸ್ತುವನ್ನು ಬಾಗಿಸಲು ಕೈಯಿಂದ ಮುಟ್ಟಬೇಕಾದಂತೆ ಜಡವಾಗಿರುವ ವ್ಯಕ್ತಿ ಅಥವಾ ಪರಿಸ್ಥಿತಿಯನ್ನು ಸರಿಪಡಿಸಲು ಉತ್ತೇಜನ, ಸಲಹೆ ಅಥವಾ ಕಠಿಣ ನಿಲುವು ಅಗತ್ಯವಾಗಬಹುದು. ಉದಾಹರಣೆ, ವಿದ್ಯಾರ್ಥಿಯೊಬ್ಬ ಸರಿಯಾಗಿ ಓದದಿದ್ದರೆ ಶಿಕ್ಷಕರು ಅಥವಾ ಪೋಷಕರು ಬಾಗಿ ವಿನೀತನಾಗಲು, ಸರಿಯಾಗಲು ಮಾಡಲು ತಾಗಬೇಕು, ಬೈಯುವುದು, ಪ್ರೋತ್ಸಾಹಿಸುವುದು ಅಥವಾ ದಂಡಿಸುವುದು. ಮೂರು, ಪರಿಣಾಮಕ್ಕೆ ಸೂಕ್ತ ಕ್ರಿಯೆ ಬೇಕು. ಪ್ರತಿಯೊಂದು ಪರಿಣಾಮಕ್ಕೂ ಒಂದು ನಿಶ್ಚಿತವಾದ ಕಾರಣ ಇರುತ್ತದೆ. ಸೂಕ್ತವಾದ ಕಾರಣ ಎಂಬ ಕ್ರಿಯೆಯನ್ನು ಮಾಡದೆ ಪರಿಣಾಮ ಎಂಬ ಫಲಿತಾಂಶವನ್ನು ನಿರೀಕ್ಷಿಸುವುದು ಮೂರ್ಖತನ. ಬೆಣ್ಣೆಗೆ ಬಿಸಿ ಕೊಟ್ಟಾಗ ಮಾತ್ರ ಅದು ಕರಗುವ ತನ್ನ ಸ್ವಭಾವವನ್ನು ತೋರಿಸುತ್ತದೆ. ಅದೇ ರೀತಿ ಜೀವನದಲ್ಲಿ ನಮಗೆ ಬೇಕಾದ ಫಲಿತಾಂಶ ಕರಗಿದ ಬೆಣ್ಣೆ ಬೇಕಿದ್ದರೆ ಅದಕ್ಕೆ ಬೇಕಾದ ಸರಿಯಾದ ಕ್ರಿಯೆ, ರೈಟ್ ಆಕ್ಷನ್ ಮತ್ತು ಸರಿಯಾದ ಪ್ರಮಾಣದ ಪ್ರಯತ್ನ, ರೈಟ್ ಇಂಟೆನ್ಸಿಟಿ ಬಿಸಿ ಮಾಡಲೇಬೇಕು. ಸಾರಾಂಶ, ಕನ್ಕ್ಲೂಷನ್. ತಾಗದೆ ಬಾಗದು, ಬಿಸಿಯಾಗದೆ ಬೆಣ್ಣೆ ಕರಗದು ಎಂಬ ಗಾದೆ ಮಾತಿನ ಮೂಲ ಸಾರಾಂಶವೇನೆಂದರೆ, ಯಾವುದೇ ಸಾಧನೆಗೆ ಅಥವಾ ಬದಲಾವಣೆಗೆ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಅಗತ್ಯವಾದ ಪ್ರಯತ್ನವನ್ನು ಬಿಸಿ ಸ್ಪರ್ಶ ಮಾಡಿದಾಗ ಮಾತ್ರ ಅಪೇಕ್ಷಿತ ಫಲಿತಾಂಶ ಕರಗುವಿಕೆ, ಬಾಗುವಿಕೆ ಲಭಿಸುತ್ತದೆ. ಸುಮ್ಮನೆ ಕುಳಿತುಕೊಂಡರೆ ಏನೂ ಬದಲಾಗುವುದಿಲ್ಲ.